ಅರ್ಜುನ ST ಅವರ ಪ್ರಕರಣ.
ಅಣ್ಣ ಹೇಳಿ ಅಣ್ಣ.
ಈಗ ನೀವು ಹೇಳಿದ್ಮೇಲೆ ಬಿಟ್ಟೋದ್ರೆ ಈ ಬರೀ ಅವ್ರದ್ದು ಹೇಳ್ಕೊಂಡು ಹೋದ್ರು ನಮ್ದು ಹೇಳಲ್ಲ ಅಂತೀರಿ.
ಸರಣ್ಣ,
ಈಗ ಮಲ್ಲಿಕ್ KADBನಲ್ಲಿ
ಏನಣ್ಣ ಏನಾಗಿದೆ?
CA ಜಾಗಗಳನ್ನ ಯಾರು ಟ್ರಸ್ಟನ್ನ ಮಾಡಿರ್ತಾರೆ, ಟ್ರಸ್ಟ್ ಮಾಡ್ಕೊಂಡಿರ್ತಾರೆ, ಆ ಟ್ರಸ್ಟ್ನಲ್ಲಿ ಯಾವುದಾದ್ರೂ ಒಂದು ಇಂಡಸ್ಟ್ರಿಯನ್ನು ಮಾಡ್ತೀನಿ, ಯಾವುದಾದ್ರೂ ಒಂದು ಸಂಸ್ಥೆನ ಕಟ್ತೀನಿ.
ಹ್ಞೂ ಹ್ಞೂ ಅಣ್ಣ ಆಯ್ತಣ್ಣ, ನಾನಲ್ಲ ಅವ್ರ MLA ಅಲ್ಲ.
KADBನಲ್ಲಿ ಸಾಮಾನ್ಯ ಸಂಸ್ಥೆಗಿಂತ ಇಂಡಸ್ಟ್ರಿಯಲ್ ಮಾಡ್ತೀವಿ ಅಂತೇಳಿ ಒಂದು Kharge ಅವರ ಮನೆತನದಲ್ಲಿರ್ತಕ್ಕಂಥ ಬಹುತೇಕ ಜನ ಎಲ್ಲ ಸೇರಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ.
ಇಲ್ಲ ಇಲ್ಲ ಅಣ್ಣ, ಇಲ್ಲ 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 ಇಲ್ಲ, ಆ ರೋಡು ಚೇಂಜ್ ಆಫ್ ವರ್ಕೆಲ್ಲ ಅವನೇ ಮಾಡಿಸ್ತಾ ಇರೋದು. ನೀವು ಎತ್ತಿನೊಳಗೆ ಹೋಗಿ ಮಾತಾಡೋರು. ನಾನು ಈ ನಮ್ಮ ಹಳೆ ವರ್ಕ್ MLC ಸಾಹೇಬ್ರು ಯಾವ್ಯಾವ ಆಗಿತ್ತು, MLA ಇದ್ದಂಗೆ ಯಾವ್ಯಾವ ವರ್ಕ್ಗಳು ಮಾಡಿದ್ರು ಅದು ಅವನೇ ಮಾಡಿಸ್ತಾರೆ.
ಅರ್ಜಿ ಕಾನೂನುಬದ್ಧವಾಗಿ ವಿಚಾರಣೆ ಆಗಿದೆ. ಅಲ್ಲಿ ಒಂದು ಮಿನಿಸ್ಟ್ರಿ MB Patil minister ಇದ್ದಾರೆ.
ಇಲ್ಲ, ನನ್ನ ಗಮನಕ್ಕೆ ಬಂದೇ ಇಲ್ಲ ಅಣ್ಣ,
ಮಿನಿಸ್ಟ್ರಿದ್ದು ಅಲ್ಲಿ ಒಂದು ಬೋರ್ಡ್ ಅಂತ ಇದೆ. IAS officer secretary ಇದ್ದಾರೆ.
ಯಾವ್ದ್ರಲ್ಲಿ ಆಗಿದೆ ಅನ್ನೋದೇ ಮಾಹಿತಿ ಇಲ್ಲ ನನಗೆ. ತಿರುಪತಿ ಬಾಂಬೆಗೆ ಸಾಹೇಬ್ರು RHO department PWD ಮಾಡಿಸೋರು ಬಿಡೋಣ
ಅವರುಗಳು ತೀರ್ಮಾನ ಮಾಡ್ತಾರೆ. ಯಾರ್ಯಾರು ಇದನ್ನ ಹಾಕಿರ್ತಾರೆ, ಅರ್ಜಿಗಳನ್ನ ಹಾಕಿರ್ತಾರೆ, ಅದರಲ್ಲಿ ಯಾರು ಅದರಲ್ಲಿ ಹರಾಜಿಲ್ಲ.
ಅಣ್ಣ. ಯಾವ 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 ಎಷ್ಟು ಎಷ್ಟು ಕಿಲೋಮೀಟರ್ ರೋಡ್ ಅಣ್ಣ
ಆ ಬೋರ್ಡಿಗೆ ಬಿಟ್ಟಂತದ್ದು, ಆ ಬೋರ್ಡಿಗೆ ಬಿಟ್ಟಂತದ್ದು, ಆ ಬೋರ್ಡ್ ಏನ್ ತೀರ್ಮಾನ ತೆಗೆದೈತೆ ಅದು ಅಂತಿಮ.
ಅಣ್ಣ ಅದು ಇದೆಯಾ ಅಣ್ಣ? ನಿಮ್ಮ ಹತ್ರ ಏನಾನ ಡಾಕ್ಯುಮೆಂಟ್
ಈಗ Kharge ಅವರ ಮಗ ರಾಹುಲ್, ಈಗ ಅವರು ಇಂಡಸ್ಟ್ರಿ ಮಾಡಬೇಕು ಅಂತ, ಪ್ರಿಯಾಂಕಲ್ ಇನ್ನೊಬ್ರು ರಾಹುಲ್ ಅಂತ, ಅವರು ಅವರ ಇವರೆಲ್ಲ ಸೇರಿ ನಾವು CA ಸೈಟನ್ನು ಕೊಡಿಸಿ ನನಗೆ, ನಾನು ಇಂಡಸ್ಟ್ರಿ ಮಾಡ್ತೀನಿ ಅಂತ ಹೊಂಟಿದ್ದಾನೆ.
ಅದೇ ಮಾಹಿತಿ ಕೊಡೋಣ, ಸರಿ ಮಾಡೋಣ. ಚೇಂಜ್ ಆಫ್ ವರ್ಕ್ ಎಲ್ಲ ಮಾಡಿಸ್ತಾರಲ್ಲ ಅಲ್ಲೇ. ನಾನು ಹಳೆ ವರ್ಕ್ ಎಲ್ಲಿಂದ? ಆಯ್ತಣ್ಣ, ಸರಿ ಸರಿ ಆಯ್ತು.
ಅವರು ಅರ್ಜಿ ಹಾಕಿದ್ದಾರೆ, ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ,
ಶೂರ್ ಅಣ್ಣ, ಶೂರ್ ಅಣ್ಣ, ಶೂರ್ ಅಣ್ಣ.
ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ. ಫಾಸ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿರಿ ಅಂದ್ರೆ ಸ್ವಲ್ಪ influence ಇದ್ದಾಗ ಫಾಸ್ಟ್ ಆಗಿ ಹೋಗ್ತವೆ,
ಅದನ್ನೇ ಕೇಳ್ತಿರೋದು ಅವರು.
ಫಾಸ್ಟ್ ಆಗಿ ಹೋಗ್ತವೆ. ಆಗೈತಿ ಅಂದ್ರೆ ಸಂತೋಷ ಪಡ್ಬೇಕಲ್ವಾ, ಹೆಂಗೆ ಜಲ್ದಿ ಜಲ್ದಿ. ಆದ್ರೆ ಕಾನೂನು ಮೀರಿ ಆಗಿದಾವ, ಕಾನೂನು ಒಳಗಾಗಿದಾವ, ಅದನ್ನು ಪರೀಕ್ಷೆ ಮಾಡಿ.
ಬೇರೆ ಅರ್ಜಿಗಳು ಇತ್ತು, ಬೇರೆ ಅರ್ಜಿಗಳು ಇತ್ತು.
ಬೇರೆ ಅರ್ಜಿಗಳು ಈಗ ಹೌದು, ಅದೇ ಜಾಗಕ್ಕಲ್ಲ, ಒಟ್ಟು 153 ಜನ ಅರ್ಜಿದಾರರಿದ್ರು.
ಅದೇ ಜಾಗಕ್ಕೆ 49 ಅರ್ಜಿಗಳಿತ್ತು ಇದೆ ಅದೇ ಜಾಗ.
ಅದರಲ್ಲಿ ದುಡ್ಡನ್ನ ಅಮೌಂಟನ್ನ ಕಟ್ಟಿ ನಾವು ಇಂಡಸ್ಟ್ರಿ ಮಾಡ್ತೀವಿ ಅನ್ನೋ ಒಂದು ಬದ್ಧತೆಯನ್ನ ಪ್ರದರ್ಶನ ಮಾಡಿದವರು ಯಾರು ಇರ್ತಾರೆ ಅವ್ರಿಗೆ ಕೊಡ್ತಾರೆ.
ಏನಣ್ಣ? ಸ್ಟೇಟಸ್
ಈ ಯಾರೋ ತಗೊಂಡ್ಬಿಟ್ಟು 20 ವರ್ಷಗಟ್ಟಲೆ
ಎಲ್ಲ MLCಗಳು.
ಎಲ್ಲ
ಇಂಡಸ್ಟ್ರೀಸ್ನು ಮಾಡ್ದಲೆ ಆ ಜಾಗ ಖಾಲಿ ಬಿಡೋರಿಗೆ ಕೊಡಲ್ಲ. ನಾನು ಇಂಥ ಗ್ಯಾರಂಟಿ ಕೊಡ್ತೀನಿ, ನಾನು ಇಂಥ ಇಂಡಸ್ಟ್ರಿ ಮಾಡ್ತೀನಿ ಅಂತ ಹೇಳಿ ಅವಕ್ಕೆಲ್ಲ ಪ್ರೊಸೀಜರ್ಸ್ ಇರ್ತವೆ. ಆ ಪ್ರೊಸೀಜರ್ಸನ್ನ ಯಾರು ಫುಲ್ಫಿಲ್ ಮಾಡಿ ಅವರ EMD ಅಮೌಂಟನ್ನು ತುಂಬಿರ್ತಾರೆ ಅವ್ರಿಗೆ ಕೊಟ್ಟಿರ್ತಾರೆ.
ಅಣ್ಣ ಹೇಳಿ.
ಅವರು ಅದರಲ್ಲಿ ಏನು ಮೋಸ ಆಗಲ್ಲ.
ಅಣ್ಣ, ಹಾಸನ್ ರೋಡ್ EB.
ಆದರೆ ಇವರು ಶ್ರೀಮಂತರು, Kharge ಮನವರು, SC STಗಳು ಇನ್ನೂ ಭಾರಿ ಜನ ಇದ್ರು, ಅವರಿಗೆ ಕೊಡದಲ್ಲಿ ಇವ್ರಿಗೆ ಕೊಟ್ಟಾರಲ್ಲ ಅನ್ನೋದು ಇವ್ರ ಆಪಾದನೆ.
ಹೇಳಿದ್ದೀನಿ ರೀ. ಗೊತ್ತಾಯ್ತು ಗೊತ್ತಾಯ್ತು, ಹೇಳಿದ್ದೀನಿ ನಾನು ಇಲ್ಲಿ ಹೇಳಿದ್ದೀನಿ.
ಬಟ್ ಯಾರು ಹೋದ್ರು ಕೊಡ್ತಾರೆ. ಇನ್ನೂ ಸೈಟ್ ಇದಾವೆ,
SC ST ಕೊಡ್ಬೋದು ಅಂತ ಇದೆ, ಆದ್ರೆ ಇವ್ರು ಸಬ್ಸಿಡಿ ತಗೊಂಡಿಲ್ಲ.
ಸಬ್ಸಿಡಿ ತಗೊಂಡಲ್ಲ, ಜನರಲ್ ಅಲ್ಲಿ ತಗೊಂಡಾರೆ.
ಟ್ರಸ್ಟ್ಗೆ
SC ST ಇದ್ರಲ್ಲಿ ಕೋಟಾದಲ್ಲಿ ತಗೊಂಡಿದ್ದಾರೆ, ಜನರಲ್ ಕೋಟಾದಲ್ಲಿ ತಗೊಂಡಾರೆ.
ಸಿದ್ಧಾರ್ಥ ಟ್ರಸ್ಟ್ಗೆ ತಗೊಂಡಿರೋದು.
ಪೂರ್ಣ ಹಣ.
ಏನ
ಪೂರ್ಣ ಹಣ. ದೇಶಪಾಂಡೆ ಅವರು ನಾನು
ನೋಡ್ರಿ, ದೇಶಪಾಂಡೆ ಅವರು ಹಿರಿಯರು ಪಾಪ, ಅವರು ಅವರೇ ಹೇಳ್ದಂಗೆ ಮಂತ್ರಿ ಆಗಿ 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 ಸಾಕಾಗಿ ಹೋಗಿತ್ತಪ್ಪ, ಏನೋ ಒಂದು ಚಾನ್ಸು ನೋಡಿ ಅಂತ ಅನ್ನೋ ಇದನ್ನ ಅವರಲ್ಲಿರೋ ಭಾವನೆನ ಹಂಚ್ಕೊಂಡಿದ್ದಾರೆ, ಅವ್ರ ಭಾವನೆ ಹಂಚ್ಕೊಂಡಿದ್ದಾರೆ ಅಷ್ಟೇ. ಅವ್ರೇನು ಇನ್ನೇನು ಈ ಟೈಮಲ್ಲಿ ಯಾಕೆ ಬಂತು ಅಂದ್ರೆ ಯಾರೋ ನಿಮ್ಮಂತ ನೀವು ಬಿಡ್ಬೇಕಲ್ಲ, ನೀವು
ಈ ಟೈಮಲ್ಲಿ ಯಾಕೆ ಆ ಭಾವನೆ ಬಂತು ಅಂತ.
ಬೆಳಗ್ಗೆ
ಕುಟುಕ್ತಿರಲ್ಲ, ಈ ಏನು ಹೇಳಿ ಹೇಳಿ ನೀವು ಹಿರಿಯರು ಆತೀರಾ ಅಂತ ಅಂದ್ರೆ ನಾನು ಕೊಟ್ರೆ ಆತೀನಪ್ಪ ಅಂತ ಹೇಳಿದ್ರೆ ನಾ ಬೇಜಾರು ಮಾಡ್ಕೊಬಿಡಿ. Thank you.